ಸ್ನೇಹಿತರೆ ನಮಸ್ಕಾರ. ನಾನು ಅಣ್ಣಪ್ಪ ಎಂ ಜಿ ಕಾಗೋಡು. ನಾವೊಂದಿಷ್ಟು ಸಾಮಾನ್ಯತೆಯನ್ನು ಮೀರೋಣ ಸರಣಿಯ ಐದನೆಯ ದಿನಕ್ಕೆ ನಿಮಗೆಲ್ಲ ಸ್ವಾಗತ. ಡಿಸೆಂಬರ್ ತಿಂಗಳ ಮೂವತ್ತೊಂದು ದಿನಗಳ ಈ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಸಾಗುವ ಈ ಸಂಕಲ್ಪದ ಇಂದಿನ ವಿಷಯ, ನಮ್ಮ ಮೇಲೆ ನಾವು ಒಂದಿಷ್ಟು ಬಂಡವಾಳ ಹೂಡೋಣ. ಹೌದು ಸ್ನೇಹಿತರೆ, ನಮ್ಮ ಮೇಲೆ ನಾವು ಬಂಡವಾಳ ಹೂಡಿಕೊಳ್ಬೇಕು. ಯಾವ ರೀತಿಯಲ್ಲಿ ಬಂಡವಾಳ ಹೂಡಿಕೆ ಮಾಡಬೇಕು? ಯಾವುದಕ್ಕೆ ಹೂಡಿಕೆ ಮಾಡಬೇಕು? ನಾವು ಧರಿಸುವ ಬಟ್ಟೆಯ ಮೇಲೆ ಹೂಡಿಕೆ ಮಾಡಬೇಕಾ? ಇಲ್ಲ ನಾವು ಧರಿಸುವಂಥ ಒಡವೆಗಳ ಮೇಲೆ ಹೂಡಿಕೆ ಮಾಡಬೇಕಾ? ಹೌದು ಸ್ನೇಹಿತರೆ, ಇವೆಲ್ಲವೂ ನಮಗೆ ಹೊರನೋಟಕ್ಕೆ ಬೇಕಾದಂಥ ಹೂಡಿಕೆಗಳು. ಆದರೆ ಇವುಗಳು ನಮ್ಮಲ್ಲಿರುವಂಥ ಹಣವನ್ನು ಖರ್ಚು ಮಾಡ್ತವೆ ಹೊರತು ನಮಗೆ ಯಾವ ಲಾಭವನ್ನೂ ಕೂಡ ತಂದುಕೊಡೋದಿಲ್ಲ. ಆದ್ದರಿಂದ ನಮಗೆ ಯಾವ ಸಂಪಾದನೆಯೂ ಕೂಡ ಆಗೋದಿಲ್ಲ. ಹಾಗಾದರೆ ನಮ್ಮನ್ನು ನಾವು ಸಂಪಾತ್ತಾಗಿಸಬೇಕು ಅಂತಂದರೆ ಏನು ಮಾಡಬೇಕು? ಖಂಡಿತ ನಮ್ಮ ಮೇಲೆ ಹೂಡಿಕೆ ಮಾಡ್ಕೋಬೇಕು. ಸಾಕಷ್ಟು ಜನ ಒಂದು ಕೆಲಸ ಸಿಕ್ಕಿದ ಮೇಲೆ ಅಥವಾ ಯಾವುದಾದ್ರೂ ವೃತ್ತಿಯನ್ನು ಅಥವಾ ವ್ಯಾಪಾರವನ್ನು ಶುರು ಮಾಡಿದ ಮೇಲೆ ಅದರಿಂದ ಬರುವ ಆದಾಯವನ್ನು ನೆಚ್ಚಿಕೊಂಡು ಅದರಲ್ಲೇ ತಮ್ಮ ಜೀವನವನ್ನು ಸಾಗಿಸುವಂಥ ಪ್ರಯತ್ನದಲ್ಲಿ ಮುಳುಗೋಗ್ತಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಕಲಿಸಬೇಕಾದಂಥ ಶಿಕ್ಷಕರು ಸದಾ ತಮ್ಮ ಮೇಲೆ ಬಂಡವಾಳವನ್ನು ಹೂಡ್ತಾನೇ ಇರಬೇಕಾಗತ್ತೆ. ಅಂದರೆ ಹೊಸ ಹೊಸ ವಿಷಯಗಳನ್ನು ಕಲಿಯುವಂಥ, ಹೊಸ ಹೊಸ ಪುಸ್ತಕಗಳನ್ನು ಓದುವಂಥ, ಇವೆಲ್ಲದಕ್ಕೆ ತಮ್ಮ ದುಡಿಮೆಯ ಒಂದಿಷ್ಟು ಭಾಗವನ್ನು ಅದಕ್ಕಾಗಿ ಇಡಬೇಕಾಗತ್ತೆ. ಇದು ಬರೀ ಶಿಕ್ಷಕರಾದವರು ಮಾತ್ರ ಅಲ್ಲ, ಎಲ್ಲರೂ ಕೂಡ ನಮ್ಮ ನಮ್ಮ ವೃತ್ತಿಯನ್ನು, ನಮ್ಮ ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ನಾವು ಹಣವನ್ನು ವ್ಯಯಿಸಲೇಬೇಕು. ಆದರೆ ನಾವು ಅದಕ್ಕಾಗಿ ಯಾವುದೇ ಖರ್ಚನ್ನು ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಮನೆಗಾಗಿ ದೊಡ್ಡ ಮೊತ್ತದ ಖರ್ಚು ಮಾಡಿ ಟಿ ವಿಯನ್ನು, ಸೋಫಾವನ್ನು, ಮೊಬೈಲನ್ನು, ಈ ರೀತಿಯಾದಂಥ ವಸ್ತುಗಳನ್ನು ತೆಗೆದುಕೊಂಡು ಅದಕ್ಕೆ ಹಣ ಖರ್ಚು ಮಾಡುವಂಥ ನಾವು ನಮ್ಮ ಮೇಲೆ ನಾವು ಬಂಡವಾಳವನ್ನು ಹೂಡಿ ನಮ್ಮನ್ನು ಸಂಪತ್ತನ್ನಾಗಿಸುವ ಪ್ರಯತ್ನವನ್ನು ನಾವು ಮಾಡೋದೇ ಇಲ್ಲ.
ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳು ಭಾಳಷ್ಟು ಜನ ವಿ ಎಗಳಾಗಿ, ಪೊಲೀಸ್ ಕಾನ್ಸ್ಟೇಬಲ್ಗಳಾಗಿ ನೇಮಕಗೊಳ್ತಾರೆ. ಹಾಗೆ ನೇಮಕಗೊಂಡಂಥ ಅವರು ಅಷ್ಟಕ್ಕೆ ಸುಮ್ಮನಾಗ್ಬಿಡ್ತಾರೆ. ಆದರೆ ನಿಜವಾದ ಪ್ರತಿಭೆಯನ್ನು ಹೊಂದಿದ್ದಂಥ ಆ ವಿದ್ಯಾರ್ಥಿಗಳು ಆಗ ಒಂದು ಹಂತದ ಆ ವೃತ್ತಿಗೆ ಅವರು ತಮ್ಮನ್ನು ತಾವು ಅರ್ಪಿಸ್ಕೊಳ್ತಾರೆ. ಆದರೆ ಇನ್ನೂ ಕೆಲವರು ಅದೇ ವೃತ್ತಿಯಲ್ಲಿದ್ದರೂ ಕೂಡ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಅಲ್ಲಿ ತಮ್ಮ ಕಲಿಕೆಯನ್ನು, ಬಂಡವಾಳವನ್ನು ಹೂಡಿ ತಮ್ಮ ಕಲಿಕೆಯನ್ನು ಮುಂದುವರಿಸ್ಕೊಳ್ತಾ ಅದೇ ಇಲಾಖೆಯಲ್ಲಿ ಅಥವಾ ಬೇರೆ ಇಲಾಖೆಯಲ್ಲಿ ಮತ್ತೆ ನೇಮಕ ಆಗ್ತಾ ಹೋಗ್ತಾರೆ. ಇನ್ನು ಕೆಲವರು ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ, ಪದವಿಯಲ್ಲಿ ಅತ್ಯಂತ ಕಡಿಮೆ ಅಂಕಗಳನ್ನು ತೆಗೆದುಕೊಳ್ತಂಥ ವಿದ್ಯಾರ್ಥಿಗಳೇ ಮುಂದೆ ಒಂದು ದಿನ ಪದವಿಯನ್ನು ಪಡ್ಕೊಂಡು, ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡು ಒಂದು ಉನ್ನತವಾದಂಥ ಹುದ್ದೆಯನ್ನು ಅವ್ರು ಪಡೀತಾ ಹೋಗ್ತಾರೆ. ಅಂದರೆ ವ್ಯಕ್ತಿ ತನ್ನ ಕಲಿಕೆಗಾಗಿ ಹಾಕುವಂತಹ ಹೂಡಿಕೆ ಏನಿದೆ ಅದು ಯಾವತ್ತೂ ಕೂಡ ಉನ್ನತವಾದಂತಹ ರಿಸಲ್ಟನ್ನು ಕೊಡ್ತಾ ಹೋಗುತ್ತೆ. ನಾವು ಅಷ್ಟೇ, ನಾವು ಯಾವ ಕೆಲಸವನ್ನು ಮಾಡ್ತಾಯಿದ್ದೀವಿ, ನಾವು ಯಾವ ವೃತ್ತಿಯನ್ನು ಮಾಡ್ತಾಯಿದ್ದೀವೋ ಅದರಲ್ಲಿ ನಾವು ಪ್ರಾವೀಣ್ಯತೆಯನ್ನು ಗಳಿಸೋದಕ್ಕೆ, ಅದರಲ್ಲಿ ನಾವು ಒಂದಿಷ್ಟು ಹೊಸದನ್ನು ರೂಪಿಸ್ಕೋಬೇಕು ಅಂದರೆ ನಾವು ನಮ್ಮ ಮೇಲೆ ಬಂಡವಾಳವನ್ನು ನಾವು ಹೂಡ್ಕೊಳ್ಳೇಬೇಕು ಸ್ನೇಹಿತರೆ. ಇನ್ನೊಂದು ನಮ್ಮ ಆರೋಗ್ಯದ ಮೇಲೆ. ಭಾಳಷ್ಟು ಸಾರಿ ನಮ್ಮ ಆರೋಗ್ಯದ ಬಗ್ಗೆ ನಾವು ವಹಿಸುವಂಥ ನಿರ್ಲಕ್ಷ್ಯತೆ ಏನಿದೆ ಅದು ನಮ್ಮ ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ದೈಹಿಕವಾಗಿ ಆಹಾರ ಸೇವನೆಯ ಮೂಲಕ ಉತ್ತಮವಾದಂಥ ಆಹಾರ ಸೇವನೆಯನ್ನು ಮಾಡೋದು ಕೂಡ ನಮ್ಮ ಮೇಲೆ ನಾವು ಹೂಡ್ತಾ ಇರುವಂಥ ಒಂದು ಬಂಡವಾಳ. ಅದರ ಜೊತೆಗೆ ನಮ್ಮ ಮಾನಸಿಕವಾದಂತಹ ಸದೃಢತೆಗೆ, ಮಾನಸಿಕವಾದಂಥ ಶಾಂತಿ, ಒತ್ತಡರಹಿತವಾದಂಥ ಜೀವನ, ಇವೆಲ್ಲದಕ್ಕೆ ಇವತ್ತು ಬೇಕಾದಷ್ಟು ಕಲಿಯೋದಕ್ಕಿರುವಂಥ ಅವಕಾಶಗಳು ಬೇಕಾದಷ್ಟಿದೆ. ಅದು ಧ್ಯಾನ ಇರ್ಬೋದು, ಬೇರೆ ಬೇರೆ ಸಂಗೀತ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ನಿಮ್ಮ ಆಸಕ್ತಿಯ ಕ್ಷೇತ್ರ ಏನಿದೆ ಅಲ್ಲಿ ಒಂದಿಷ್ಟು ಬಂಡವಾಳವನ್ನು ನಿಮಗಾಗಿ ನೀವು ಹೂಡ್ಕೊಳ್ತಾ ಹೋದರೆ ನಮ್ಮ ಕುಟುಂಬವೂ ಕೂಡ ಒಂದು ನೆಮ್ಮದಿಯಾದಂತಹ ಸಂತೋಷಕರವಾದಂತಹ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ದುಡಿಮೆಯ ಒಂದಿಷ್ಟು ಭಾಗವನ್ನಾದರೂ ಕೂಡ ನಮ್ಮ ಮೇಲೆ ನಾವು ಹೂಡಿಕೆ ಮಾಡಿಕೊಳ್ಳೋದ್ರ ಮೂಲಕ ನಮ್ಮ ಬದುಕನ್ನು ಅತ್ಯಂತ ಸುಂದರಮಯ ಮಾಡಿಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೀವೆಲ್ಲರೂ ಕೂಡ ಆ ಸಿದ್ಧತೆಯನ್ನು ನಡೆಸಿ ಅಂತ ಹೇಳ್ತಾ ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.